ಹಲೋ ಹಾಯ್ ಸ್ನೇಹಿತರೆ, ನಮಸ್ಕಾರ. Shivu nine X B ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ ಸ್ನೇಹಿತರೆ, ನನ್ನ ಚಾನಲ್ನ subscribe ಮಾಡುವ ಮುಖಾಂತರ ಬೆಲ್ ಐಕಾನನ್ನು ಒತ್ತಿ ಆಲ್ ಸೆಲೆಕ್ಟ್ ಮಾಡಿ. ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ನೋಡಿ, ಇವತ್ತು ಒಂದು ಜಮೀನಿಗೆ ಹೋಗಿ ಕೃಷಿ ಇಲಾಖೆಯಿಂದ ಆಗಿರ್ತಕ್ಕಂಥ ಒಂದು ಕೃಷಿ ಹೊಂಡವನ್ನು ನೋಡ್ಕೊಂಡು ಬಂದೆ. ತುಂಬ ಅದ್ಭುತವಾಗಿ ಮಾಡಿದರು. ಅದರ ಸುತ್ತಮುತ್ತ ಜಾಗಗಳು ನೋಡಿ, ಮಳೆ ಇಲ್ಲದ ಕಾರಣ ಈ ಬೇಸಿಗೆ ಕಾಲದಲ್ಲಿ ಪಂಪ್ಸೆಟ್ ಇರುವಂಥವರು ಕೂಡ ನೀರಿನ ಸರಬರಾಜು ಕಡಿಮೆಯಾಗಿ ಜಮೀನುಗಳಲ್ಲಿ ಉಳುಮೆ ಮಾಡಿ ಹಂಗೆ ಬಿಟ್ಕೊಂಡಿರ್ತಾರೆ. ಇದು ನಮ್ಮ ಸ್ವಂತ ಭೂಮಿ, ನಮ್ಮಲ್ಲಿ ಪಂಪ್ಸೆಟ್ ಇದೆ. ಆದರೆ ಎರಡೇ ಎರಡು ಜೆಟ್ಟು ಹೊಡಿತಿರೋದ್ರಿಂದ ಅದು ನೀರು ಸಾಲ್ತಾ ಇಲ್ಲ. ಹಾಗಾಗಿ ಬೇಸಿಗೆ ಬೆಳೆಯನ್ನು ಬೆಳೆಯಲು ತುಂಬ ಕಷ್ಟ ಆಗ್ತಿದೆ ಸ್ನೇಹಿತರೆ. ಈ ಥರ ನೋಡಿ, ಮಳೆ ಆಶ್ರಿತ ಬೆಳೆಗಳು ಇವು. ಈ ಒಂದು ಭೂಮಿಗಳು ಪಂಪ್ಸೆಟ್ ಇದ್ದರೂ ಕೂಡ ಈ ಒಂದು ಬೇಸಿಗೆಯಲ್ಲಿ ಬೆಳೆನ ಬೆಳೆಯಲು ತುಂಬ ಕಷ್ಟ ಆಗ್ತಿದೆ. ನೋಡಿ ಸ್ನೇಹಿತರೆ, ಇದು ಇಲ್ಲಿ ಸಾಧ್ಯವಾದಷ್ಟು ನೀರು ಬರ್ತಿರೋ ಕಾರಣ ಕೆಲವೇ ಕೆಲವು ಭೂಮಿಗಳು ಮಾತ್ರ ಒಂದು ಕೃಷಿಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಹಾಗಾಗಿ ಈ ಒಂದು ಬೇಸಿಗೆಯಲ್ಲೂ ಕೂಡ ನಾವು ಹಸಿರು ನೋಡೋಕ್ಕೆ ತುಂಬ ಸಂತೋಷ ಪಡ್ತೀವಿ. ಆದರೆ ಇದು ತುಂಬ ಕಷ್ಟಕರ. ನೀರಿನ ಅಭಾವ ಕಷ್ಟ ಇರೋದ್ರಿಂದ ಕಷ್ಟ ಆಗ್ತಿದೆ ಸ್ನೇಹಿತರೆ. ಹಾಗಾಗಿ ಹಲವರು ಮಳೆಯ ಹೋದ್ರೆ ಮಾತ್ರ ವ್ಯವಸಾಯ ಮಾಡೋಕ್ಕಾಗೋದು, ಇಲ್ಲಾಂದ್ರೆ ತುಂಬ ಕಷ್ಟ ಸ್ನೇಹಿತರೆ. ನೋಡಿ, ಭೂಮಿ ಯಾವ ರೀತಿಯ ಬಿಸಿಲಿನಲ್ಲಿ ಒಂದು ಬೇಸಿಗೆ ಬರಡಾಗಿದೆ ಅಂತ ನೋಡಿ ಸ್ನೇಹಿತರೆ. ಇಲ್ಲಿ ಮಳೆ ಫಸಲನ್ನ ತಕ್ಕೊಂಡು ಇನ್ನು ತಿರ್ಗಾ ಮಳೆ ಹೋದ್ರೆ ಮಾತ್ರ ಫಸಲಾಗಕ್ಕೆ ಸಾಧ್ಯ. ಧನ್ಯವಾದಗಳು, ನಮಸ್ಕಾರ.